ಉಂಡು ಹೋದ ಕೊಂಡು ಹೋದ, ಇದಕ್ಕೆ ಹೊಣೆಗಾರರು ಯಾರು? ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಶಾಸಕರು, ಸಚಿವರ ಅದರ ಅತಿಥಕ್ಕೆ ಅಥಣಿ ಪಶುವೈದ್ಯಕೀಯ ಆಸ್ಪತ್ರೆಯಿಂದ ಹಣ ಸಂದಾಯವಾಗಿದ್ದು ಎಷ್ಟು ಅನ್ನುವ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ತಿಳಿದು ಬರಬೇಕಿದೆ. ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ ಅವರು ಸದ್ಯ ಸಚಿವರ ಹೆಸರಿನಲ್ಲಿ ಪಶುವೈದ್ಯಕೀಯ ಇಲಾಖೆಯ ಪ್ರತಿ ವೈದ್ಯರಿಂದ ಹಣಕ್ಕಾಗಿ ಬೇಡಿಕೆ ಇಟ್ಟಿರುವ, ಅದರಲ್ಲೂ ಸರ್ಕಾರಿ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಬಹಿರಂಗವಾಗಿಯೇ ಹಣ ಕೇಳಿರುವ ಬಗ್ಗೆ ಮಾಹಿತಿ ಹಕ್ಕು ಅಡಿಯಲ್ಲಿ ಬಹಿರಂಗಪಡಿಸಿದ್ದಾರೆ. ಇದನ್ನು ಗಮನಿಸಿ ನೋಡಿದಾಗ ಪ್ರತಿ ಚಳಿಗಾಲದ ಅಧಿವೇಶನದ ವೇಳೆ ಪಶುವೈದ್ಯಕೀಯ ಇಲಾಖೆಯಿಂದ ಜಿಲ್ಲಾ ಅಧೀಕ್ಷಕರಿಗೆ ಹಣ ಕೊಡುತ್ತಾ ಬಂದಿದ್ದು, ಸರಿಯಾದ ಸಮಯಕ್ಕೆ ವರದಿ ಕಳಿಸದೇ ಇರುವುದು, ಬರಪೀಡಿತ ಪ್ರದೇಶಗಳಲ್ಲಿ ಮತ್ತು ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಜಾನುವಾರುಗಳ ಮೇವು ವಿತರಣೆ ಬಿಲ್ ಗೋಲ್ಮಾಲ್ ಮಾಡಿರುವುದು ಹಾಗೂ ಲಿಂಪಿಸ್ಕಿನ್ ಅಂದರೆ ಚರ್ಮಗಂಟು ಹೆಸರಿನಲ್ಲಿ ಕೆಲವರ ದನ ಕರುಗಳು ಸಾಯದೇ ಇದ್ದರೂ ಹಣ ಪಡೆದು ಬಿಲ್ ತೆಗೆಯುವುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದ್ದು, ಎಲ್ಲ ತಪ್ಪುಗಳನ್ನು ಮುಚ್ಚಿ ಹಾಕಲು ಮೇಲಾಧಿಕಾರಿಗಳಿಗೆ ಲಂಚ ಕೊಡುತ್ತಾ ಬಂದಿರುವ ಸತ್ಯ ಹೊರಗೆ ಬಿದ್ದಂತಾಗಿದೆ. ಕೇವಲ ಅಥಣಿ ಅಷ್ಟೇ ಅಲ್ಲದೆ ಇದು ಬೆಳಗಾವಿ ಜಿಲ್ಲೆಯ ಬಹುತೇಕ ತಾಲೂಕಿನ ಪಶುವೈದ್ಯಾಧಿಕಾರಿಗಳು ತಮ್ಮ ಮೇಲಾಧಿಕಾರಿಗೆ ಹಣ ಕೊಡಲು ರೈತರಿಂದ ಲಂಚ ಸ್ವೀಕರಿಸುವುದು ಸೇರಿದಂತೆ ಔಷಧಿಗಳನ್ನು ಮಾರಿಕೊಳ್ಳುವ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು, ಹತ್ತಾರು ವರ್ಷಗಳಿಂದ ವರ್ಗಾವಣೆ ಆಗದೆ ಒಂದೇ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಾ ಅಲ್ಲಿಯೇ ಪ್ರಮೋಷನ್ ಹೊಂದುತ್ತಾ ಇರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಅಷ್ಟೇ ಅಲ್ಲದೆ ಅನ್ಯಾಯವನ್ನು ಪ್ರತಿಭಟಿಸುವ ಮತ್ತು ಇವರ ಕೆಲಸವನ್ನು, ಭ್ರಷ್ಟಾಚಾರವನ್ನು ಪ್ರಶ್ನಿಸುವ ಜನರ ಮೇಲೂ ಸರ್ಕಾರಿ ನೌಕರರು, ಅಧಿಕಾರಿಗಳು ಸುಳ್ಳು ಕಂಪ್ಲೇಂಟ್ ಕೊಡುವ ಚಾಳಿ ಅಥಣಿಯಲ್ಲಿ ಮುಂದುವರೆದಿದೆ. ಈ ಸಂಪೂರ್ಣ ಹಗರಣವನ್ನು ಕೇಳಿದಾಗ ಸಮಾಜದ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದಂತೆಯೇ ನಾಲ್ಕನೆಯ ಅಂಗವಾದ ಪತ್ರಿಕಾ ರಂಗದವರು ಮತ್ತು ಮಾಹಿತಿ ಹಕ್ಕು ಹೋರಾಟಗಾರರು ಸೇರಿದಂತೆ ಸರ್ಕಾರಿ ಕಚೇರಿಯಲ್ಲಿ ಜನಸೇವೆಯೇ ಜನಾರ್ದನ ಸೇವೆ ಅನ್ನುವ ಜನರ ಹಿತ ಕಾಪಾಡುವ ವೃತ್ತಿ ಇರುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ನೌಕರರ ಸಂಘ ಅಂತ ಮಾಡಿಕೊಂಡು ಕೆಲವು ಮಾಹಿತಿ ಹಕ್ಕು ಕಾರ್ಯಕರ್ತರು ಮತ್ತು ಪತ್ರಕರ್ತರ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡುವುದು ಸಹಜವಾಗಿದೆ. ಅದೇ ರೀತಿ ಅಥಣಿ ಮತಕ್ಷೇತ್ರದ ಶಾಸಕರಿಗೂ ನೌಕರರ ಸಂಘದಿಂದ ಮನವಿ ಕೊಡುವುದು ಸಹಜವಾಗಿದೆ. ಅದರಂತೆ ಪತ್ರಿಕಾ ರಂಗವು ಅಧಿಕಾರಿಗಳ ಭ್ರಷ್ಟಾಚಾರದ, ಜನಪ್ರತಿನಿಧಿಗಳ ಹಗರಣಗಳನ್ನು ಕೂಡ ಬೆಳಕಿಗೆ ತರುವ ಕೆಲಸವನ್ನ ಮಾಡ್ತಿದೆ. ಇತಿಹಾಸದ ಪುಟಗಳನ್ನು ನಾವು ಒಂದು ಬಾರಿ ಹಿಂದೆ ತಿರುಗಿ ನೋಡಿದಾಗ ನಮ್ಮ ದೇಶದಲ್ಲಿ ಟಿವಿಗಳಿಲ್ಲದ ಸಮಯದಲ್ಲಿ ಬೀದಿ ನಾಟಕಗಳ ಮೂಲಕ ಜಾಗೃತಿ ಮೂಡಿಸಲಾಗ್ತಾ ಇತ್ತು. ಆದರೆ ಈಗ ಸ್ಯಾಟಲೈಟ್ ಚಾನೆಲ್, ಸಾಮಾಜಿಕ ಜಾಲತಾಣ ಮತ್ತು ಪತ್ರಿಕೆಗಳ ಮೂಲಕ ಭ್ರಷ್ಟಾಚಾರದ ಬಗ್ಗೆ ತೋರಿಸಿಕೊಟ್ಟಿದ್ರು ಕೂಡ ಡಾಕ್ಟರ್ BR Ambedkar ಸಂವಿಧಾನದ ಅಡಿಯಲ್ಲಿ ಉಲ್ಲೇಖ ಇರುವ ಪತ್ರಕರ್ತರ ಮೇಲೆ ತಮ್ಮದೇ ಆದ ಸಂಘ ಕಟ್ಟಿಕೊಂಡು ನ್ಯಾಯವಾದಿಗಳನ್ನು, ಪತ್ರಕರ್ತರನ್ನ, ಸಮಾಜ ಸೇವಕರನ್ನ, ಮಾಹಿತಿ ಹೋರಾಟಗಾರರನ್ನ ಕಂಪ್ಲೇಂಟ್ ಕೊಟ್ಟು ಹೆದರಿಸುವ ಬ್ಲ್ಯಾಕ್ ಮೇಲ್ ದಂಧೆ ಮಾಡ್ತಿದ್ದಾರೆ. ಸರ್ಕಾರಿ ನಿಯಮಗಳ ಪ್ರಕಾರ ಪತ್ರಕರ್ತರ ಮೇಲೆ ದೂರು ನೀಡುವಾಗ ಜಿಲ್ಲಾಧಿಕಾರಿ ಹತ್ತಿರ ಅನುಮತಿ ಪಡೆಯಬೇಕು. ಆದರೆ ಅಥಣಿ ತಾಲೂಕಿನಲ್ಲಿ ಈ ಉಲ್ಲೇಖ ಅನ್ವಯಿಸದೇ ಇರುವುದು ನೌಕರರ ಸಂಘಕ್ಕೆ ತಿಳಿದಿದೆಯೋ ಇಲ್ಲವೋ ಗೊತ್ತಿಲ್ಲ. ಇದರಿಂದಾಗಿ ಉಳಿದ ಪ್ರಾಮಾಣಿಕ ಅಧಿಕಾರಿಗಳು ಮತ್ತು ನೌಕರರ ವರ್ಗಕ್ಕೆ ಕಪ್ಪು ಚುಕ್ಕೆ ಬರುವಂತಾಗಿದ್ದು, ಭ್ರಷ್ಟಾಚಾರ ಪ್ರಶ್ನಿಸಲು ಜನರು ಹೆದರುವಂತಹ ವಾತಾವರಣ ನಿರ್ಮಾಣವಾಗಿದೆ. ಅದೇನೇ ಇರಲಿ, ಅಧಿಕಾರಿಗಳು ಮಾಡುವ ತಪ್ಪುಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಎಷ್ಟು ನಿಯಮಗಳನ್ನು ಜಾರಿಗೆ ತಂದರೂ ಕೂಡ ಗಾಂಧಿವಾದಿ ಹಿರಿಯ ಹೋರಾಟಗಾರ ಅಣ್ಣಾ ಹಜಾರೆ ಹೋರಾಟ ಮಾಡಿ ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ತಂದರೂ ಕೂಡ ಸರಿಯಾದ ಮಾಹಿತಿ ನೀಡದೆ ಕೆಲವು ಅಧಿಕಾರಿಗಳು ಅದನ್ನು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಇದನ್ನು ನೋಡಿದಾಗ ಅಥಣಿ ತಾಲೂಕಿನ ಜನರು ಮತ್ತು ಅಥಣಿ ಪುಣ್ಯಕ್ಷೇತ್ರದ ಜನರು ದಿನನಿತ್ಯ ಬೀದಿ ಹಸುಗಳು ಸಾಕಷ್ಟು ಕಾಯಿಲೆಗಳು ಬಂದು ಮರಣ ಹೊಂದ್ತಾ ಇರುವುದು ನೋಡಿ ಹಿಂದುತ್ವ ಬಜರಂಗದಳ ರಾಮಸೇನೆಯ ಕಾರ್ಯಕರ್ತರು ಕೂಡ ತಮ್ಮ ಸ್ವಂತ ಖರ್ಚಿನಲ್ಲಿ ಅವುಗಳ ರಕ್ಷಣೆಗೆ ಧಾವಿಸುವಂತಾಗಿದೆ. ಒಂದು ಬಾರಿ ನಾವೇ ಖುದ್ದಾಗಿ ಬೀದಿಯಲ್ಲಿ ತಿರುಗುವ ಹಸುಗಳಿಗೆ ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ, ಅದನ್ನು ನಾವೇ ಮಾಡ್ತಾ ಇದ್ದೇವೆ, ನೀವೇಕೆ ಸುಮ್ಮನಿದ್ದೀರಿ ಅಂತ ಕೇಳಿದಾಗ ಯಾವ ಹಸು ಎಲ್ಲಿದೆ ನಮಗೆ ಗೊತ್ತಿಲ್ಲ, ಬೀದಿ ಹಸುಗಳು ಬಹಳ ಇವೆ, ಎಲ್ಲಕ್ಕೂ ನಾವೇ ತಿರುಗಿ ಚಿಕಿತ್ಸೆ ಕೊಡಲು ಸಾಧ್ಯವಿಲ್ಲ, ನೀವೇ ಆ ಕೆಲಸ ಮಾಡಿ ಅಂತ ತಮ್ಮ ಜವಾಬ್ದಾರಿಯಿಂದ ಜಾರಿಕೊಳ್ಳುವ ಪ್ರಯತ್ನವನ್ನು ಪಶುವೈದ್ಯರು ಮಾಡಿರ್ತಿರ್ತಾರೆ. ಇದರಿಂದ ಗೋರಕ್ಷಕರು ಮನಸ್ಸಿಗೂ ತುಂಬ ನೋವಾಗ್ತಿದೆ. ಇದು ಹೀಗೆ ನಡೆದರೆ ಮುಂದೊಂದು ದಿನ ಪಶುವೈದ್ಯಕೀಯ ಇಲಾಖೆಯ ವಿರುದ್ಧವೇ ಅಥಣಿ ತಾಲೂಕಿನ ಜನರು ಉಗ್ರ ಪ್ರತಿಭಟನೆ ಮಾಡುವ ಸಮಯ ಬರಲಿದೆ. ಅಷ್ಟೇ ಅಲ್ಲದೆ ಜನರೊಂದಿಗೆ ಇವರ ಅನುಚಿತ ವರ್ತನೆ, ರೈತರಿಂದ ಹಣಕ್ಕಾಗಿ ಬೇಡಿಕೆ ಇಟ್ಟಿರುವ ಮತ್ತು ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗದೆ ದನಕರುಗಳು ಸಾವನ್ನಪ್ಪಿರುವ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.